ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಹನುಮಂತನು ಲಕ್ಷ್ಮಣನನ್ನು ಎಚ್ಚರಿಸುವ ಸಲುವಾಗಿ, ಲಕ್ಷ್ಮಣನಿಗೆ ಶುಶ್ರೂಷೆ ಮಾಡುವ ಸಲುವಾಗಿ ಸಂಜೀವಿನಿ ಮೂಲಿಕೆಯನ್ನು ತರಲು ಸಂಜೀವಿನಿ ಪರ್ವತಕ್ಕೆ ಹೋಗಿದ್ದಾನೆ. ಅಲ್ಲಿ ಮೂಲಿಕೆಯನ್ನು ಕಾಣದೆ ಪರ್ವತವನ್ನೇ ಎತ್ತಿಕೊಂಡು ಬರುತ್ತಿರುವಾಗ, ಮಾರ್ಗ ಮಧ್ಯದಲ್ಲಿ ಅಯೋಧ್ಯೆಯ ಮೇಲೆ ಬರುತ್ತಿರುವಾಗ ನಂದಿ ಗ್ರಾಮದಲ್ಲಿದ್ದ ಭರತನು ಆತನು ರಕ್ಕಸನಿರಬಹುದೆಂದು ಭಾವಿಸಿ ಬಾಣಪ್ರಯೋಗವನ್ನು ಮಾಡುತ್ತಾನೆ. ತದನಂತರ ಆತ ರಾಮಭಕ್ತನಾಗಿದ್ದು ರಾಮಕಾರ್ಯಕ್ಕಾಗಿ ಹೋಗುತ್ತಿದ್ದಾನೆಂದು ತಿಳಿದಾಗ ವಿಷಾದ ವ್ಯಕ್ತಪಡಿಸಿ ಆ ಹನುಮಂತನನ್ನು ಬಿಗಿದಪ್ಪಿಕೊಂಡು ಆತನ ಕಾರ್ಯವು ಯಶವಾಗಲೆಂದು ಹಾರೈಸಿ ಹನುಮಂತನನ್ನು ಲಂಕೆಗೆ ಕಳಿಸಿಕೊಡುತ್ತಾನೆ. ಆದರೆ ಹನುಮಂತನು ಬರುವುದು ತಡವಾಗುತ್ತಿರುವಂತೆಯೇ ಇತ್ತ ರಾಮನು ಲಕ್ಷ್ಮಣನ ಸ್ಥಿತಿಯನ್ನು ಕಂಡು ಪ್ರಲಾಪಿಸುತ್ತಿರುವನು. ಉಹಾ ರಾಮ ಲಕ್ಷ್ಮಣ ನಿಹಾರಿ ಬೋಲೆ ಬಚನ ಮನುಜ ಅನುಸಾರಿ ಅರ್ಧರಾತಿ ಗಯೇ ಗಪಿ ನಹಿ ಆಯವು ರಾಮ ಉಠಾಯೆ ಅನುಜ ಉರಲಾಯವು ಸಕಹು ನ ದುಃಖಿತ ದೇಖಿ ಮೋಹಿಕಾವು ಬಂಧು ಸದಾ ತವ ಮೃದುಲ ಸುಭಾವು ಮಮ ಹಿತಲಾಗಿತ ಜಹು ಪಿತು ಮಾತ ಸಹು ಬಿಪಿನ ಹಿಮ ಆತಪ ಬಾತ ಸೋ ಅನುರಾಗ ಕಹಾ ಅಬ ಬಾಯಿ ಉಟಹು ನ ಸುನಿ ಮಮ ಬೀಚ ಬಿಕಲ ಬಚ ಬಿಕಲಾಯೇ ಜೌ ಜನತೇವು ಬನ ಬಂಧು ಬಿಚೋಹು ಪಿತಾ ಬಚನ ಮನತೆವು ನಹಿ ಓಹು ಸುತ ಬಿತ ನಾರಿ ಭವನ ಪರಿವಾರ ಹೋಹಿ ಜಾಹಿ ಮಜಗ ಬಾರಹಿ ಬಾರ ಅಸ ಬಿಚಾರಿ ಜಿಯ ಜಾಗಹು ತಾತ ಮಿಲಯಿನ ಜಗತ ಸಹೋದರ ಭ್ರಾತ ಯಥಾ ಪಂಕ ಬಿನು ಖಗ ಅತಿ ದೀನ ಮನಿ ಬಿನು ಫನಿ ಪರಿಬರ ಹರಹೀನ ಅಸಮಮ ಜೀವನ ಬಂಧು ಬಿನು ತೋಹಿ ಜೌ ಜಡ ದೈವ ಜಿಯಾವೈ ಮೋಹಿ ಜೈ ಹವು ಅವಧ ಕವನ ಮುಹುಲಾಯಿ ನಾರಿ ಹೇತು ಪ್ರಿಯ ಬಾಯಿ ಗವಾಯಿ ಬರು ಅಪಜಸ ಸಹತೆವು ಜಗಮಾಹಿ ನಾರಿ ಹಾನಿ ವಿಶೇಷ ಛತಿ ನಾಹಿ ಅಬ ಅಪಲೋಕು ಸೋಕು ಸುತ ತೋರ ಸಹಿಹಿ ನಿಠುರ ಕಠೋರ ಉರ ಮೋರ ನಿಜ ಜನನಿ ಕೆ ಏಕ ಕುಮಾರ ತತಾಸು ತುಮ್ಹ ಪ್ರಾಣ ಆಧಾರ. ಸೌಂಪೆಸಿ ತೋಂ ಮೋಹಿತು ಮಹಿ ಗಹಿ ಪಾನಿ, ಸಬ ವಿಧಿ ಸುಖದ ಪರಮಹಿತ ಜಾನಿ. ಉತರು ಕಾಹ ದೈಹವು ತೆಹಿ ಜಾಯಿ, ಉಠಿಕಿ ನ ಮೋಹಿ ಸಿಖಾವಹು ಭಾಯಿ. ಬಹು ವಿಧಿ ಸೋಚತ ಸೋಚ ವಿಮೋಚನ, ಸ್ರವತ ಸಲಿಲ ರಾಜೀವದಲಲೋಚನ. ಉಮಾಯೇಕ ಅಖಂಡ ರಘುರಾಯಿ, ನರಗತಿ ಭಗತ ಕೃಪಾಲ ದೇಖಾಯಿ. ಲಂಕೆಯಲ್ಲಿ ಮೂರ್ಛಿತನಾದ ಲಕ್ಷ್ಮಣನನ್ನು ಕಂಡು ಶ್ರೀರಾಮನು ಸಾಮಾನ್ಯ ಮಾನವರಂತೆ ಪರಿತಾಪ ಪಡುತ್ತಾ ಇಂತೆಂದನು. ಅರ್ಧ ರಾತ್ರಿ ಕಳೆದು ಹೋಯಿತು, ಆದರೆ ಹನುಮಂತನು ಇನ್ನೂ ಬಂದಿಲ್ಲವಲ್ಲ. ಈಗ ಆಗ ಶ್ರೀರಾಮಚಂದ್ರನು ಲಕ್ಷ್ಮಣನನ್ನು ಎತ್ತಿ ಆಲಂಗಿಸಿಕೊಂಡು ಮತ್ತೆ ಮತ್ತೆ ಅವನ ಮುಖವನ್ನು ನೋಡುತ್ತಾ ಹೇಳತೊಡಗಿದನು. ತಮ್ಮ, ನೀನು ನನ್ನನ್ನು ಎಂದೂ ದುಃಖಿತನಾಗಿ ನೋಡಲಿಲ್ಲ, ಸಹಿಸುತ್ತಿರಲಿಲ್ಲ. ನನ್ನ ದುಃಖ ಭಾರವನ್ನು ಯಾವಾಗಲೂ ನೀನೇ ಹೊರುತ್ತಿದ್ದೆ. ನಿನ್ನ ಸ್ವಭಾವವು ತುಂಬಾ ಕೋಮಲವಾದುದು. ನನ್ನನ್ನು ಸುಖವಾಗಿರಿಸಲು ನೀನು ತಂದೆ ತಾಯಿಯರನ್ನು ಕೂಡ ತೊರೆದು ಬಂದೆ. ವನದಲ್ಲಿ ಚಳಿಯನ್ನು, ಮಳೆಯನ್ನು, ಬಿಸಿಲನ್ನು, ಗಾಳಿಯನ್ನು, ಹೀಗೆ ಎಲ್ಲವನ್ನು ನನಗಾಗಿ ಸಹಿಸಿದೆ. ಹಸಿವು ಬಾಯಾರಿಕೆಗಳನ್ನು ಕೂಡ ಮರೆತು ಪ್ರೇಮದಿಂದ ನನ್ನನ್ನು ಸೇವಿಸುತ್ತಾ ಬಂದೆ. ಸೋದರನೇ, ಈಗ ಆ ಪ್ರೇಮ ಏನಾಯಿತು? ನನ್ನ ವ್ಯಾಕುಲ ವಚನಗಳನ್ನು ಕೇಳಿದರೂ ಕೂಡ ನೀನು ಏಕೆ ಏಳುವುದಿಲ್ಲ? ನನ್ನೊಡನೆ ಏಕೆ ಮಾತನಾಡುವುದಿಲ್ಲ? ಈಗ ನಾನು ತುಂಬಾ ದುಃಖಿತನಾಗಿರುವೆನು. ಅಮ್ಮ, ನೀನು ಆದರ್ಶ ಸೇವಾ ಪರಾಯಣನು. ವನವಾಸದಲ್ಲಿ ಅಹರ್ನಿಶಿ ಎಲ್ಲ ವಿಧದಿಂದಲೂ ನೀನು ನನಗೆ ಭುಜದಂತೆಯಿದ್ದೆ. ಅಂತಹ ನಿರುಪಮಾನ ಸೋದರನಾದ ನಿನ್ನ ವಿಯೋಗವು ಈ ವನವಾಸದಲ್ಲಿ ಸಂಭವಿಸಬಹುದು ಎಂಬ ಊಹೆ ಉಂಟಾಗಿದ್ದಿದ್ದರೆ ಯಾವುದರ ಪಾಲನೆಯು ಪರಮಾವಶ್ಯಕವೋ ಅಂತಹ ಪಿತೃವಿನ ಆಜ್ಞೆಯನ್ನು ಕೂಡ ಪಾಲಿಸುತ್ತಿರಲಿಲ್ಲ. ಸಂತಾನ, ಸಂಪತ್ತು, ಭಾರ್ಯೆ, ಮನೆ, ಪರಿವಾರ ಮೊದಲಾದ ಎಲ್ಲವೂ ಪ್ರಪಂಚದಲ್ಲಿ ಪದೇ ಪದೇ ಲಭಿಸುತ್ತವೆ, ದೂರವಾಗುತ್ತಾರೆ. ಆದರೆ ತಮ್ಮ, ಜಗತ್ತಿನಲ್ಲಿ ನಿನ್ನಂತಹ ಸೋದರನು ಮಾತ್ರ ಲಭಿಸನು. ಈ ವಿಷಯವನ್ನು ಆಲೋಚಿಸಿ ಏಳು. ಲಕ್ಷ್ಮಣ, ಜಡವಿಧಿಯು ಒಂದು ವೇಳೆ ನನ್ನನ್ನು ಜೀವಂತವಾಗಿಟ್ಟರೆ ನೀನಿಲ್ಲದ ಈ ಜೀವಿತವು ರೆಕ್ಕೆಗಳಿಲ್ಲದ ಪಕ್ಷಿಗಳಂತೆ, ಮಣಿಯಿಲ್ಲದ ಸರ್ಪದಂತೆ, ಸೊಂಡಿಲಿಲ್ಲದ ಗಜರಾಜನಂತೆ ದೀನವೂ ದುಃಖಪ್ರದವೂ ಆಗುವುದು. ಹೆಂಡತಿಗಾಗಿ ಪ್ರಿಯತಮ್ಮನನ್ನು ಕಳೆದುಕೊಂಡು ಯಾವ ಮುಖ ಹೊತ್ತು ನಾನು ಅಯೋಧ್ಯೆಗೆ ಹೋಗಲಿ? ಹೆಣ್ಣನ್ನು ಕಳೆದುಕೊಂಡ ಹೇಡಿ ಎಂಬ ಅಪಖ್ಯಾತಿಯನ್ನು ಸಹಿಸಲು ನಾನು ಸಿದ್ಧ, ಆದರೆ ತಮ್ಮನನ್ನು ಕಳೆದುಕೊಳ್ಳಲು ಸಿದ್ಧನಿಲ್ಲ. ಸ್ತ್ರೀಯು ಕಳೆದು ಹೋದರೆ ಅಂತಹದೇನೋ ಹಾನಿಕರವಲ್ಲ. ಮಗು, ಈಗ ನನ್ನ ಕಠೋರ ಹೃದಯವು ಈ ಅಪಕೀರ್ತಿ, ಭ್ರಾತೃಶೋಕ ಎರಡನ್ನೂ ಸಹಿಸಬೇಕಾಗಿದೆ. ಸುಮಿತ್ರಾದೇವಿಗೆ ನೀನು ಅದ್ವಿತೀಯ ಪುತ್ರನು, ಮುದ್ದಿನ ಮಗನು, ಪ್ರಾಣಾಧಾರನೂ ಆಗಿರುವಿ. ನಾನು ಎಲ್ಲ ವಿಧದಿಂದಲೂ ಸುಖಕಾರಕನು, ಹಿತೈಷಿಯೆಂದು ತಿಳಿದು ತಾಯಿ ಸುಮಿತ್ರಾದೇವಿಯು ನಿನ್ನನ್ನು ನನಗೆ ಒಪ್ಪಿಸಿದಳು.
ಈಗ ಹೋಗಿ ಅವಳಿಗೆ ನಾನೇನು ಸಮಾಧಾನ ಹೇಳಲಿ? ತಮ್ಮ, ನೀನು ಎಚ್ಚರವಾಗಿ ನನಗೆ ಸೂಕ್ತ ಸಲಹೆಗಳನ್ನು ಏಕೆ ಕೊಡುವುದಿಲ್ಲ? ಈ ವಿಧವಾಗಿ ಶೋಕ ವಿಮೋಚನನಾದ ಶ್ರೀರಾಮನು ಅನೇಕ ಪ್ರಕಾರದಿಂದ ಶೋಕಿಸಿದನು. ಆದರೆ ಅವನ ರಾಜೀವ ದಳಲೋಚನಗಳಿಂದ ಗಳಗಳನೆ ಅಶ್ರುಗಳು ಪ್ರವಹಿಸಿದವು. ಶಿವನು ಹೇಳುತ್ತಾನೆ, ಉಮೆ, ಶ್ರೀ ರಘುನಾಥನು ಅಖಂಡನು, ಅದ್ವಿತೀಯನು, ಭಕ್ತವತ್ಸಲನಾದ ಭಗವಂತನು ತನ್ನ ಲೀಲೆಯನ್ನು ಮನುಷ್ಯರಂತೆ ತೋರುತ್ತಿದ್ದಾನೆ. ಪ್ರಭು ಪ್ರಲಾಪ ಸುನಿಕಾನ ಬಿಕಲ ಭಯೇ ಬಾನರ ನಿಕರ ಆಯಿ ಗಯವು ಹನುಮಾನ ಜಿಮಿ ಕರುಣಾ ಮಹಾಬೀರ ರಸ. ಶ್ರೀರಾಮಚಂದ್ರ ಪ್ರಭುವಿನ ಪ್ರಲಾಪಾಚನವನ್ನು ಕಿವಿಯಾರೆ ಕೇಳಿದ ವಾನರರೆಲ್ಲರೂ ವ್ಯಾಕುಲರಾದರು. ಅಷ್ಟರಲ್ಲಿ ಹನುಮಂತನು ಸಂಜೀವಿನಿ ಪರ್ವತವನ್ನು ಅಲ್ಲಿಗೆ ತಂದನು. ಕರುಣಾರಸದಲ್ಲಿ ವೀರರಸ ಬಂದಂತಾಯಿತು. ಹರಷಿ ರಾಮ ಬೇಟೆವು ಹನುಮಾನ, ಅತಿ ಕೃತಜ್ಞ ಪ್ರಭು ಪರಮ ಸುಜಾನ. ತುರತ ಬೈದತ ಬಕೀನ್ಹಿ ಉಪಾಯಿ, ಉಟಿ ಬೈಠೇ ಲಕ್ಷ್ಮಣ ಹರಷಾಯಿ. ಹೃದಯ ಲಾಯಿ ಪ್ರಭು ಭೇಟೆವು ಭ್ರಾತ, ಹರ್ಷೇ ಸಕಲ ಭಾಲು ಕಪಿ ಭ್ರಾತ. ಕಪಿ ಪುನಿ ಬೈದತಃ ಪಹುಚಾವ, ಜಹಿ ವಿಧಿತ ಬಹಿತ ತಾಹಿ ಲಯಿ ಆವ. ಯಹ ವೃತ್ತಾಂತ ದಸಾನನ ಸುನೆವು, ಅತಿ ವಿಷಾದ ಪುನಿ ಪುನಿ ಸಿರ ಧುನೆವು. ವ್ಯಾಕುಲ ಕುಂಭಕರನ ಪಹಿ ಆವ, ವಿವಿಧ ಜತನ ಕರಿ ತಾಹಿ ಜಗಾವ. ಜಾಗ ನಿಸಿಚರ ದೇಖಿಯ ಕೈಸ, ಮಾನಹು ಕಾಲು ದೇಹಧರಿ ಬೈಸ. ಕುಂಭಕರನ ಬೂଝಾಕಹು ಬಾಯಿ, ಕಾಹೆ ತವ ಮುಖ ರಹೇ ಸುಖಾಯಿ. ಕಥಾ ಕಹಿ ಸಬತಿಹಿ ಅಭಿಮಾನಿ, ಜಹಿ ಪ್ರಕಾರ ಸೀತಾ ಹರಿ ಆನಿ. ತಾತ ಕಪಿನ ಸಬ ನಿಸಿಚರ ಮಾರೆ, ಮಹಾ ಮಹಾಜೋಧಾ ಸಂಘಾರೆ. ದುರ್ಮುಖ ಸುರರಿಪು ಮನುಜ ಆಹಾರಿ, ಭಟ ಅತಿಕಾಯ ಅಕಂಪನ ಭಾರಿ. ಪರಮಹೋದರ ಅಧಿಕ ವೀರ, ಪರೇ ಸಮರ ಮಹಿ ಸಬರನ ಧೀರ. ಶ್ರೀರಾಮನು ಹರ್ಷಿತನಾಗಿ ದಿಗ್ಗನೆದ್ದು ಹನುಮಂತನನ್ನು ತಬ್ಬಿಕೊಂಡನು. ಪರಮಸುಜ್ಞಾನಿಯಾದ ಶ್ರೀರಾಮನ ಕೃತಜ್ಞತೆ ಮಾತಿಗೆ ಮೀರಿದುದು. ವೈದ್ಯನಾದ ಸುಷೇಣನು ಕೂಡಲೇ ಲಕ್ಷ್ಮಣನಿಗೆ ಚಿಕಿತ್ಸೆ ಮಾಡಿದನು. ಅದರಿಂದ ಅವನು ಎಚ್ಚರಗೊಂಡು ಹರ್ಷಿತನಾಗಿ ಎದ್ದು ಕುಳಿತನು. ಶ್ರೀರಾಮಚಂದ್ರನು ಪ್ರೇಮ ಪಾರವಶ್ಯದಿಂದ ತಮ್ಮನನ್ನು ಗಾಢವಾಗಿ ಆಲಂಗಿಸಿಕೊಂಡನು. ವಾನರ ಭಲ್ಲೂಕಗಳು ಹರ್ಷಗೊಂಡರು. ಅನಂತರ ಹನುಮಂತನು ಸುಷೇಣನನ್ನು ಕರೆತಂದಂತೆಯೇ ಕೊಂಡೊಯ್ದು ಮುಟ್ಟಿಸಿದನು.
ಇವೆಲ್ಲ ಸಮಾಚಾರವನ್ನು ಕೇಳಿದ ರಾವಣನು ಅತಿ ವಿಷಾದದಿಂದ ತಲೆ ಚಚ್ಚಿಕೊಂಡನು. ಅವನು ವ್ಯಾಕುಲಿತನಾಗಿ ಕುಂಭಕರ್ಣನ ಬಳಿಗೆ ಹೋಗಿ ವಿವಿಧೋಪಾಯಗಳಿಂದ ಅವನನ್ನು ನಿದ್ದೆಯಿಂದ ಎಬ್ಬಿಸಿದನು. ಕುಂಭಕರ್ಣನು ನಿದ್ದೆಯಿಂದ ಎದ್ದು ಸಾಕ್ಷಾತ್ ಕಾಲನೇ ಮೈವೆತ್ತಿ ಬಂದು ಕುಳಿತಿರುವನೋ ಎಂಬಂತೆ ಕುಳಿತು ರಾವಣನನ್ನು ಕೇಳಿದನು. ಅಣ್ಣ, ಹೇಳು, ನಿನ್ನ ಮುಖ ಏಕೆ ಬಾಡಿ ಹೋಗಿದೆ? ಆಗ ದುರಭಿಮಾನಿಯಾದ ರಾವಣನು ಸೀತಾಪಹರಣದಿಂದ ಹಿಡಿದು ಇಲ್ಲಿಯವರೆಗೂ ನಡೆದ ಎಲ್ಲ ವೃತ್ತಾಂತವನ್ನು ತಿಳಿಸಿ ಇಂತೆಂದನು. ತಮ್ಮ, ವಾನರರು ರಾಕ್ಷಸರೆಲ್ಲರನ್ನೂ ಮಟ್ಟ ಹಾಕಿದ್ದಾರೆ. ದೊಡ್ಡ ದೊಡ್ಡ ಯೋಧರೆಲ್ಲ ಮಣ್ಣುಗೂಡಿದರು. ದುರ್ಮುಖ, ದೇವಾಂತಕ, ನರಾಂತಕ, ಮಹಾಯೋಧನಾದ ಅತಿಕಾಯ, ಅಕಂಪನ, ಮಹೋದರ ಮೊದಲಾದ ಎಲ್ಲ ರಣಧೀರ ವೀರರು ರಣರಂಗದಲ್ಲಿ ನೆಲಸಮರಾದರು. ಈ ರೀತಿಯಾಗಿ ರಾಕ್ಷಸ ಸೇನೆಯ ಬಹುಪಾಲು ಹಾಗೂ ಅನೇಕ ರಾಕ್ಷಸ ಯೋಧರು ಮರಣವನ್ನು ಹೊಂದಿದ ನಂತರ ಅತ್ತ ಲಕ್ಷ್ಮಣನನ್ನಾದರೂ ಇಂದ್ರಜಿತುವು ಹೊಡೆದುರುಳಿಸಿರುವನೇನೋ ಎಂದು ಆಶಾಭಾವನೆಯಲ್ಲಿದ್ದಾಗ ಆತನು ಕೂಡ ಚಿಕಿತ್ಸೆಯನ್ನು ಪಡೆದವನಾಗಿ ಇದ್ದು ಕುಳಿತು ಸ್ವಸ್ಥನಾಗಿರುವುದನ್ನು ತಿಳಿದು ಇನ್ನು ಗತಿಯಿಲ್ಲವೆಂದು ಕೊನೆಯಲ್ಲಿ ರಾವಣನು ಕುಂಭಕರ್ಣನನ್ನು ಎಚ್ಚರಿಸಿರುವನು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.